Hello friends, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ನಾನು ಬೋಟ್ ನೆಕ್ ಬ್ಲೌಸ್ನ ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸಿದೆ ಅಲ್ವಾ. ಸೊ ಪ್ರಿನ್ಸಸ್ ಕಟ್ ಬ್ಲೌಸ್ನ ಕಟಿಂಗ್ ಮಾಡಲಿಲ್ಲ ಅಂತಂದರೂ ಕೂಡ ಹೇಗೆ ನಾವು ಅದನ್ನು ಹೊಲಿಬೇಕು ಅಂತ ತೋರಿಸ್ತೀನಿ. ಫಸ್ಟ್ ವೀಡಿಯೋದಲ್ಲಿ ನಾನು ಹೇಗೆ ಕಟಿಂಗ್ ಮಾಡಬೇಕು ಅಂತ ತೋರಿಸಿದ್ದೀನಿ. ನಾನು ಲ ಈ ವಿಡಿಯೋನ ಎಂಡಲ್ಲಿ ತೋರ್ ಕೊಡ್ತೀನಿ ಅದನ್ನು ಕೂಡ. ಫಸ್ಟು ಕಟಿಂಗ್ ವಿಡಿಯೋನ ನೋಡಿ, ಅದಾದಮೇಲೆ ನೀವು ಸ್ಟಿಚಿಂಗ್ ವಿಡಿಯೋನ ನೋಡಿ, ಆವಾಗ ನಿಮಗೆ ಒಂದು ಐಡಿಯಾ ಬರುತ್ತೆ. ಸೊ ಈ ರೀತಿ ಪೀಸ್ನ ಫಸ್ಟು ತಗೊಂಡಿದ್ದೀನಿ, ಯಾಕಂದರೆ ಎಕ್ಸ್ಟ್ರಾ ಪೀಸ್ ಬೇಕು ಅಂತ ಅಂದಿದ್ದೆ ಅಲ್ವಾ.
ನೀವು ಎಂಬತ್ತೈದು ಇಂಚು ಸುತ್ತ ಎಂಬತ್ತೈದು ಸೆಂಟಿಮೀಟರ್ ತಗೊಂಡ್ರೆ ಲೈನಿಂಗು ಯಾವುದೇ ರೀತಿ.
ಸೊ ಅದನ್ನು ಏನು ಮಾಡಬೇಕಂತಂದರೆ ಈ ರೀತಿ ಜಾಯಿಂಟ್ ಮಾಡ್ಕೋಬೇಕು. ಜಾಯಿಂಟ್ ಅನ್ನೋದು ಮಾಡೋ ಹಾಗಿಲ್ಲ, ಹಾಗೇನೆ ನೀವು ಸ್ಟಿಚ್ ಮಾಡ್ಕೋಬೋದು. ಸೊ ಇದು ನೋಡಿ, ಈ ರೀತಿ ನಾನು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ಮೇಲ್ಗಡೆ ಕೂಡ ಒಂದು ಹೊಲಿಗೆನ ಹಾಕೋಬೇಕು. ಸೊ ಈ ರೀತಿ ಸ್ಟಿಚ್ ಹಾಕೊಂಡಾದಮೇಲೆ ಮೇನ್ ಫ್ಯಾಬ್ರಿಕ್ನ ಈ ರೀತಿ ಸ್ಟ್ರೈಟ್ ಇಟ್ಕೋಬೇಕು. ಇದಾದಮೇಲೆ ನೋಡಿ, ಫಸ್ಟು ಏನು ಮಾಡ್ಬೇಕಂತಂದರೆ ಉದ್ದ ಸರಿ ಇದೆಯಾ ಇಲ್ವಾ ಅಂತ ಇನ್ನೊಂದು ಸಲ ಚೆಕ್ ಮಾಡ್ಕೊಳ್ಳಿ. ಅಳತೆ ಬ್ಲೌಸಲ್ಲಿ ಈ ರೀತಿ ಭುಜದಿಂದ ನಾವು ಪೀಸ್ನ ಅಟ್ಯಾಚ್ ಮಾಡಿದ್ದೀವಿ ಅಲ್ವಾ, ಅಲ್ಲಿವರೆಗೂ ಇಟ್ಕೊಂಡು ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಯಾಕಂದರೆ ಅದು ಕರೆಕ್ಟ್ ಇದೆಯಾ ಇಲ್ವಾ ಅನ್ನೋದು ನಮಗೆ ಗೊತ್ತಾಗಬೇಕು. ಸೊ ಹಾಗಾಗಿ ಏನು ಮಾಡಿ ಅಂತಂದರೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಫಸ್ಟ್ ಈ ರೀತಿ ಪೀಸ್ನ ಸ್ಟ್ರೈಟ್ ಇಟ್ಕೊಳ್ಳಿ. ಅದಾದಮೇಲೆ ಅದ್ರ ಮೇಲ್ಗಡೆ ಈ ರೀತಿ ಉಲ್ಟಾ ಇಟ್ಕೊಂಡು ನಾನು ಈ ವಿಡಿಯೋ ಎಂಡ್ನಲ್ಲಿ ಕೊಡ್ತೀನಿ ಅದು ಕಟಿಂಗ್ ವಿಡಿಯೋನ ಯಾವ ರೀತಿ ಕಟ್ ಮಾಡಬೇಕು ಅಂತ. ಆವಾಗ ನಿಮಗೆ ಐಡಿಯಾ ಬರುತ್ತೆ ಸ್ಟಿಚಿಂಗ್ ಮಾಡೋದು ಕೂಡ. ನಿಮಗೆ ಪ್ರಿನ್ಸಸ್ ಕಟ್ ಬರಲಿಲ್ಲ ಅಂತಂದರೆ ಈ ಮೆಥಡ್ನ ಯೂಸ್ ಮಾಡಿ ನೀವು ಕೂಡ ಬ್ಯಾಕ್ ಹುಕ್ನ ಸ್ಟಿಚ್ ಮಾಡಿಕೊಂಡು ಬೋಟ್ ನೆಕ್ ಬ್ಲೌಸ್ನ ಸ್ಟಿಚ್ ಮಾಡ್ಕೋಬೋದು. ಸೊ ಈ ರೀತಿ ಕಟ್ ಮಾಡ್ಕೊಂಡಾದಮೇಲೆ ಫಸ್ಟ್ ಬೋಟ್ ನೆಕ್ ಸೈಡ್ ಕೂಡ ಇದಾದಮೇಲೆ ನೋಡಿ, ಬೋಟ್ ನೆಕ್ ಸೈಡ್ ನಾವು ಕಟ್ ಮಾಡ್ಕೊಂಡಿದ್ದೀವಿ ಅಲ್ವಾ, ಗೋ ಬೋಟ್ ನೆಕ್ಕಲ್ಲೂ ಕೂಡ ಈ ರೀತಿ ಸ್ಟಿಚ್ ಅನ್ನೋದನ್ನು ಸುತ್ತ ಹಾಕೊಳ್ಳಿ. ಬಟ್ಟೆನ ಸ್ವಲ್ಪ ಆ ಕಡೆ ಈ ಕಡೆ ಹೋಗದೆ ಇರೋ ರೀತಿ ಸ್ಟಿಚ್ ಹಾಕೊಳ್ಳಿ. ಆವಾಗ ನಿಮಗೆ ಎಕ್ಸ್ಟ್ರಾ ಬಟ್ಟೆ ಅನ್ನೋದು ಉಳ್ಕೊಳ್ಳೋದಿಲ್ಲ. ಆವಾಗ ಕರೆಕ್ಟಾಗಿ ನಿಮಗೆ ಬ್ಲೌಸ್ ಅನ್ನೋದು ಬ ಫಿನಿಶಿಂಗ್ ಅನ್ನೋದು ಬರುತ್ತೆ. ಸೊ ಈ ರೀತಿ ಕಟಿಂಗ್ ಮಾಡ್ಕೊಂಡಾದಮೇಲೆ ಅದನ್ನು ಉಲ್ಟಾ ತೆಗೆದು ಮೇಲ್ಗಡೆ ಕೂಡ ಒಂದು ಹೊಲಿಗೆನ ಹಾಕೋಬೇಕು. ಈ ರೀತಿ ನೋಡಿ, ಈ ರೀತಿ ಮೇಲ್ಗಡೆ ಕೂಡ ಒಂದು ಹೊಲಿಗೆನ ಹಾಕೊಳ್ಳಿ. ಸೊ ಇವಾಗ ಉಲ್ಟಾ ತೆಗೆದು ಅದ್ರ ಮೇಲ್ಗಡೆ ಒಂದು ಸ್ಟಿಚ್ ಹಾಕೊಂಡ್ರೆ ಅದು ರೆಡಿ ಆಯಿತು. ಇದಾದಮೇಲೆ ಕೆಳಗಡೆ ಪಾರ್ಟ್ ಕೂಡ ರೆಡಿ ಮಾಡ್ಕೋಬೇಕು. ಇವಾಗ ನಾನು ಫಸ್ಟ್ ಇದು ಬ್ಯಾಕ್ ಪಾರ್ಟ್ ಅಲ್ಲ, ಫ್ರಂಟ್ ಪಾರ್ಟ್ನ ರೆಡಿ ಮಾಡ್ತಾಯಿದ್ದೀನಿ. ಬ್ಯಾಕ್ ಪಾರ್ಟ್ನು ಕೂಡ ರೆಡಿ ಮಾಡೋದು ಯಾವ ರೀತಿ ಅಂತ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರು ಕೂಡ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಕೆಳಗಡೆ ಪಾರ್ಟ್ನು ಕೂಡ ಇದೇ ರೀತಿ ಸ್ಟಿಚ್ ಮಾಡ್ಕೋಬೇಕು. ಇವಾಗ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಇದೆ ಅಲ್ವಾ, ಅದನ್ನೆಲ್ಲ ಕಟಿಂಗ್ ಮಾಡಿಕೊಂಡು ತೆಗಿಬೇಕು. ಸೊ ಈ ರೀತಿ ಸೈಡಲ್ಲೆಲ್ಲ ಸ್ಟಿಚ್ ಅನ್ನೋದನ್ನು ಹಾಕೊಳ್ಳಿ. ಈ ಕಡೆ ಸೈಡ್ ಪೂರ್ತಿ ನಾವು ಕಟಿಂಗ್ ಮಾಡಿರೋ ಸೈಡ್ ಪೂರ್ತಿ ಈ ರೀತಿ ಸ್ಟಿಚ್ ಅನ್ನೋದನ್ನು ಹಾಕೋಬೇಕು. ಇವಾಗ ನೋಡಿ, ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟಿಂಗ್ ಮಾಡಿ ತೆಗೊಂಡ್ರೆ ಆಯಿತು. ಈ ಕಡೆ ಸೈಡ್ ಕೂಡ ಅಷ್ಟೇ, ಅದೇ ರೀತಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ.
ಇದನ್ನು ಕೂಡ ಅಷ್ಟೇ ಎಕ್ಸ್ಟ್ರಾ ಇರೋದನ್ನು ತಗೊಂಡು ಇವಾಗ ನಾವು ಎಲ್ಲಿ ಬೋಟ್ ನೆಕ್ಗೆ ಶೇಪ್ಗೆ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದೇ ನೇರಕ್ಕೆ ಡಾಟ್ ಪಾಯಿಂಟ್ ಅನ್ನೋದನ್ನು ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ಆಯಿತು. ತುಂಬಾ ಈಸಿಯಾಗಿ ನಿಮಗೆ ಕಪ್ಸ್ ಅನ್ನೋದು ಕೂಡ ಯಾವುದೇ ರೀತಿ ಚೆಸ್ಟ್ ಹತ್ರ ಟೈಟ್ ಆಗೋದಿಲ್ಲ. ಯಾಕಂದರೆ ಇಲ್ಲಿ ನಾವು ನೆಕ್ ವಿಡ್ತು ಮತ್ತು ಭುಜನ ಅಳತೆ ಬ್ಲೌಸ್ ಪ್ರಕಾರ ಇಟ್ಟಿರೋದ್ರಿಂದ ಯಾವುದೇ ರೀತಿ ಚೆಸ್ಟ್ ಹತ್ರ ನಿಮಗೆ ಟೈಟ್ ಅನ್ನೋದು ಆಗೋದಿಲ್ಲ. ಸೊ ಎರಡು ಹೊಲಿಗೆನ ಹಾಕೋತಾ ಇದ್ದೀನಿ. ಈ ರೀತಿ ಎರಡು ನೋಡಿ ಕಪ್ಸ್ ಅನ್ನೋದು ಬರುತ್ತೆ. ಈ ರೀತಿ ಡಾಟ್ಸು ಒಂದು ಮೂರುವರೆ ಇಂಚ್ಗೆ ಡಾಟ್ಸ್ ಹಿಡಿತಾ ಇದ್ದೀನಿ. ಈ ರೀತಿ ಮೂರುವರೆ ಇಂಚು, ನಿಮ್ಮದು ಇನ್ನೂ ಸ್ವಲ್ಪ ಚಿಕ್ಕದಿದೆ ಅಂತಂದರೆ ಇದು ಫಾರ್ಟಿ ಸೈಜ್ ಆಗಿರೋದ್ರಿಂದ ಮೂರುವರೆಗೆ ಹಿಡ್ದಿದ್ದೀನಿ. ನೀವು ತರ್ಟಿ ಸಿಕ್ಸ್ ತರ್ಟಿ ಟು ಆ ಥರ ಸೈಜ್ ಆಯಿತು ಅಂತಂದರೆ ಒಂದು ಮೂರು ಇಂಚ್ಗಷ್ಟಕ್ಕೆ ಇಟ್ಕೊಳ್ಳಿ. ಆವಾಗ ನಿಮಗೆ ಆ ಕಡೆ ಈ ಕಡೆ ಕಪ್ಸ್ ಅನ್ನೋದು ಬಂದೋಗುತ್ತೆ. ಸೊ ಯಾವುದೇ ರೀತಿ ಪ್ರಾಬ್ಲಮ್ ಅನ್ನೋದು ಆಗೋದಿಲ್ಲ. ಇದಾದಮೇಲೆ ಇವಾಗ ಬ್ಯಾಕ್ ಪಾರ್ಟ್ನ ರೆಡಿ ಮಾಡ್ಕೊಳ್ಳೋಣ. ಬ್ಯಾಕ್ ಪಾರ್ಟ್ ಕೂಡ ಅಷ್ಟೇ, ನಾವು ಫ್ರಂಟಲ್ಲಿ ಯಾವ ರೀತಿ ಸೇ ಸ್ಟಿಚ್ ಮಾಡ್ಕೊಂಡ್ವಿ ಸೇಮ್ ಅದೇ ರೀತಿ ಸ್ಟಿಚ್ ಮಾಡ್ಕೋಬೇಕು. ಆದರೆ ನಾವು ಯಾವ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದೇ ಶೇಪಲ್ಲಿ ಕಟ್ ಮಾಡಿಕೊಂಡ್ರೆ ಆಯಿತು. ಸೊ ನೋಡಿ ಇವಾಗ ಬ್ಯಾಕ್ ಪಾರ್ಟಲ್ಲಿ ಕೆಳಗಡೆ ಪಾರ್ಟಲ್ಲೂ ಕಟ್ ಮಾಡ್ಕೊ ಸ್ಟಿಚ್ ಮಾಡ್ಕೊಂಡಾಯಿತು. ಇದಾದಮೇಲೆ ನಾವು ಇದನ್ನು ಟೆಂಪಲ್ ಡಿಸೈನ್ಗೆ ಕಟ್ ಮಾಡ್ಕೊಂಡಿದ್ದೀವಿ. ಸೊ ಅದೇ ರೀತಿ ಸ್ಟಿಚ್ ಅನ್ನೋದನ್ನು ಹಾಕೋಬೇಕು. ಸ್ವಲ್ಪ ನಿಧಾನಕ್ಕೆ ಹಾಕೊಳ್ಳಿ, ಬಿಗಿನರ್ಸ್ ಆಗಿದ್ದರೆ ಆವಾಗ ಬಟ್ಟೆ ಆ ಕಡೆ ಈ ಕಡೆ ಹೋಯ್ತು ಅಂತಂದರೆ ನಿಮಗೆ ಟೆಂಪಲ್ ಡಿಸೈನ್ ಅನ್ನೋದು ವೇರ್ ಮಾಡಿದಾಗ ಮೇಲೆ ಮತ್ತು ಕೆಳಗಡೆ ಆಗುತ್ತೆ. ಹಾಗಾಗಿ ಏನು ಮಾಡಿ ಅಂತಂದರೆ, ಇಲ್ಲಾಂದರೆ ಗುಂಡು ಪಿನ್ನ ಹಾಕ್ಬಿಡಿ. ಫಸ್ಟು ಶೇಪಲ್ಲಿ ಯಾವ ರೀತಿ ಕಟ್ ಮಾಡ್ಕೊಂಡಿದ್ವಿ ಅದೇ ರೀತಿ ಹಾಕ್ಬಿಟ್ಟು ಒಂದೊಂದು ಗುಂಡು ಪಿನ್ನ ಹಾಕ್ಕೊಂಡ್ರೆ ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲದೆ ಇರೋ ರೀತಿ ಸ್ಟಿಚಿಂಗ್ ಅನ್ನೋದನ್ನು ಮಾಡ್ಕೋಬೋದು. ಬಿಗಿನರ್ಸ್ ಆಗಿದ್ದಾರೆ ಅಂದರೆ ಕಂಪಲ್ಸರಿ ನೀವು ಗುಂಡು ಪಿನ್ಗಳನ್ನ ಹಾಕಲೇಬೇಕಾಗುತ್ತೆ. ಹಂಗಾದರೆ ಮಾತ್ರ ನಿಮಗೆ ಅದು ಕರೆಕ್ಟಾಗಿ ಸಿಗುತ್ತೆ, ಸ್ಟಿಚಿಂಗ್ ಅನ್ನೋದು ಕರೆಕ್ಟಾಗಿ ಮಾಡ್ಕೋಬೋದು. ಸೊ ಇದನ್ನು ಕೂಡ ಅಷ್ಟೇ ಒಂದು ಕಾಲು ಇಂಚಷ್ಟು ಬಿಟ್ಟು ಕಟ್ ಮಾಡ್ಕೊಳ್ಳಿ. ಪೂರ್ತಿಯಾಗಿ ಕಟ್ ಮಾಡ್ಕೊಂಡಾದಮೇಲೆ ಒಂದು ನಾವು ಶೇಪ್ ಕೊಟ್ಟಿದ್ದೀವಿ ಅಲ್ವಾ, ಅಲ್ಲಿಗೆ ಒಂದು ನಾಚ್ ಹಾಕೊಂಡ್ರೆ ಆಯಿತು. ಸೊ ನೋಡಿ ಈ ಕಡೆ ಸೈಡ್ ಕೂಡ ಈ ಕಡೆ ಸೈಡ್ ಕೂಡ ಮೂಲೆಯಲ್ಲಿ ಮಾತ್ರ ಒಂದೊಂದು ನಾಚ್ ಅನ್ನೋದನ್ನು ಹಾಕ್ಕೊಳ್ಳಿ. ಆವಾಗ ನಿಮಗೆ ಶೇಪ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಸೊ ಇದನ್ನು ನೋಡಿ ಈ ರೀತಿ ಸ್ಕ್ರೂ ಡ್ರೈವರಿಂದನಾದರೂ ತಗೋಬೋದು, ಇಲ್ಲಾಂತಂದರೆ ಪಿನ್ನು ನಿಮ್ಗೆ ಏನಿರುತ್ತೆ ಹತ್ರದಲ್ಲಿ ಅದರಿಂದ ನೀವು ಅದ್ರ ಸಹಾಯದಿಂದ ಸ್ವಲ್ಪ ಬಟ್ಟೆನ ಈ ರೀತಿ ಒಳಗಡೆ ಹಾಕೋತು ಅಂತಂದರೆ ನಿಮಗೆ ಅದು ಕರೆಕ್ಟಾಗಿ ಸಿಗುತ್ತೆ. ಸೊ ಈ ರೀತಿ ಸ್ವಲ್ಪ ಒಳಗಡೆ ಸೇರಿಸಿ ಆ ರೀತಿ ಮೇಲ್ಗಡೆ ಸ್ಟಿಚ್ ಹಾಕೊಂಡು ಹೋದರೆ ಆಯಿತು. ಇದಾದಮೇಲೆ ಉಲ್ಟಾ ಯಾವ ರೀತಿ ತಗೊಂಡಿದ್ವಿ ಅಲ್ವಾ, ಅದೇ ಮೇಲ್ಗ ಅದೇ ಮೇಲ್ಗಡೆ ಒಂದು ಸ್ಟಿಚ್ ಹಾಕೊಂಡ್ರೆ ಆಯಿತು. ಸ್ವಲ್ಪ ಎರ್ಜ್ಗೆನೆ ಸ್ಟಿಚ್ ಹಾಕೊಳ್ಳಿ. ಬೇಕು ಅಂತಂದರೆ ಇದ್ರ ಮೇಲ್ಗಡೆ ನೀವು ಲೇಸ್ ಕೂಡ ಲೇಸ್ ಕೂಡ ಸ್ಟಿಚ್ ಮಾಡ್ಕೋಬೋದು. ಸ್ಯಾರಿ ಕಲರ್ ಯಾವ ಕಲರ್ ಇದೆ ಸೊ ಅದೇ ಕಲರಲ್ಲಿ ನೀವು ಕೂಡ ಲೇಸ್ ಅನ್ನೋದನ್ನು ಕೂಡ ಸ್ಟಿಚ್ ಮಾಡ್ಕೋಬೋದು. ಆವಾಗ ನಿಮಗೆ ಇನ್ನೂ ಕೂಡ ಗ್ರ್ಯಾಂಡ್ ಲುಕ್ ಆಗುತ್ತೆ. ಲೇಸಲ್ಲೂ ಕೂಡ ಎರಡು ಥರ ಹಾಕ್ಬೋದು. ಸೊ ಒಂದು ಲೇಯರ್ನ ಹಾಕಿ ಅದ್ರ ಮುಂದ್ಗಡೆ ಒಂದು ಸ್ವಲ್ಪ ಗ್ಯಾಪ್ ಕೊಟ್ಟು ಇನ್ನೊಂದು ಲೇಯರ್ನ ಹಾಕಿ ಅದು ಸುತ್ತ ಗ್ಯಾಪ್ ಕೊಟ್ಟಿರ್ತೀರ ಅಲ್ವಾ, ಅಲ್ಲಿಗೆ ಸ್ಟೋನ್ಸ್ನಾದರೂ ಅಂಟಿಸ್ಬೋದು, ಇಲ್ಲ ಅಂತಂದರೆ ಮಣಿಗಳು ಬರುತ್ತಲ್ವ ಅದನ್ನಾದರೂ ಸ್ಟಿಚ್ ಮಾಡ್ಕೋಬೋದು. ಅದು ಕೂಡ ತುಂಬಾ ಈಸಿಯಾಗಿ ಮಾಡುವಂಥ ಡಿಸೈನ್ ಆಗಿರುತ್ತೆ. ಅದನ್ನು ಕೂಡ ನಾನು ಚಾನಲ್ನಲ್ಲಿ ಹಾಕಿದ್ದೀನಿ, ನೀವು ನೋಡ್ಬೋದು. ತುಂಬಾ ಈಸಿಯಾಗಿ ಮಾಡುವಂಥ ಡಿಸೈನ್ಸ್ ಅದೆಲ್ಲ. ಸೊ ಇವಾಗ ಇದನ್ನೆಲ್ಲ ಆದಮೇಲೆ ಇದನ್ನು ಕೂಡ ಅಷ್ಟೇ ಫಸ್ಟು ಕೆಳಗಡೆ ಪಾರ್ಟ್ನ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಬಟ್ಟೆ ಸ್ವಲ್ಪನೂ ಕೂಡ ಆ ಕಡೆ ಈ ಕಡೆ ಹೋಗದೆ ಇರೋ ರೀತಿ ಟೈಟಾಗಿ ಎಳೆದಿಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಸ್ಮೂತ್ ಇದೆ ಬಟ್ಟೆ, ಹಂಗಾಗಿ ಆ ಕಡೆ ಈ ಕಡೆ ಹೋಗುತ್ತೆ. ಸೊ ಕರೆಕ್ಟಾಗಿ ಎಳೆದಿಟ್ಕೊಂಡು ಸ್ಟಿಚ್ ಹಾಕೊಂಡ್ರೆ ಆಯಿತು. ಇದನ್ನು ಇವಾಗ ಪೂರ್ತಿಯಾಗಿ ಸ್ಟಿಚಿಂಗ್ ಎಲ್ಲ ಆದಮೇಲೆ ಇದು ಎರಡು ಪಾರ್ಟ್ಸ್ನು ಕೂಡ ಮೇಲ್ಗಡೆ ಇಟ್ಟು ಭುಜನ ಜಾಯಿಂಟ್ ಮಾಡಿಕೊಂಡು ಸ್ಲೀವ್ಸ್ನ ಅಟ್ಯಾಚ್ ಮಾಡಿಕೊಂಡ್ರೆ ಆಯಿತು. ನಾನು ಇದನ್ನು ಬ್ಲೌಸ್ ಕಟಿಂಗ್ ವೀಡಿಯೋಗಳೆಲ್ಲ ತೋರಿಸಿದ್ದೀನಿ ಅಲ್ವಾ, ನಾರ್ಮಲ್ ಬ್ಲೌಸ್ನ ಯಾವ ರೀತಿ ಸ್ಟಿಚ್ ಮಾಡ್ಕೋತೀವಿ ಅದೇ ರೀತಿ ಸ್ಟಿಚ್ ಮಾಡಿಕೊಂಡ್ರೆ ಆಯಿತು. ಫ್ರಂಟು ಮತ್ತು ಬ್ಯಾಕ್ನ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನಿಮಗೆ ವಿಡಿಯೋ ಹೆಲ್ಪ್ ಆಯಿತು ಅಂತಂದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆಯೇ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಯಾವುದೇ ಡೌಟ್ಸ್ ಇದ್ದರೂ ಕೂಡ ಈ ವಿಡಿಯೋ ಬಗ್ಗೆ ಮತ್ತು ನಿಮಗೆ ಬ್ಲೌಸ್ ಕಟಿಂಗ್ ಸ್ಟಿಚಿಂಗ್ ಬಗ್ಗೆ ಯಾವುದೇ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದಕ್ಕೆ ಆನ್ಸರ್ನ ಮಾಡ್ತೀನಿ. ಇಲ್ಲ ಅಂತಂದರೆ ಅದರ ರಿಲೇಟೆಡ್ ನಾನು ವೀಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ. Thank you for watching.